ನನ್ನ ಕರ್ಕೊಂಡ್ ಬಂದಿದ್ದೆ. ಅದು ಮಣಿಕಂಠ ಅಂತೂ ನಿಮ್ಗೆ ಭಾಳ ಸಲ
ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಇದೆ. ಗ್ಯಾರಂಟಿ ಯೋಜನೆ 100% ಅವರು ಅನುಷ್ಠಾನ ಮಾಡಿಲ್ಲ. ಎಷ್ಟೋ ಕಡೆ ನಾವು ಕೇಳ್ತೀವಿ, ನಮಗೆ 2 ತಿಂಗಳಿಂದ ಬಂದಿತ್ತು ರೀ, ಈಗ ಬರ್ತಾ ಇಲ್ಲ ಹಣ ಅನ್ನುವಂಥದ್ದು ಚಾಲುವಾಗಿದೆ ಈಗಾಗಲೇ. ಹೀಗಾಗಿ ಒಂದು ಹಣದ ಕೊರತೆ, ಖಜಾನೆ ಖಾಲಿ ಆಗುವಂಥದ್ದು ಇದೆಲ್ಲ ನೋಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಒಂದು ಮಾತು ನಿನ್ನೆ ಹೇಳಿದರು, ಎಲ್ಲಿ ಮೈಸೂರಿನಲ್ಲಿ, ಮೈಸೂರು ಕ್ಷೇತ್ರದಲ್ಲಿ, ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಕೊಡಿ, ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಕೊಡಿ, ಆವಾಗ ನನ್ನ ಅಸ್ತಿತ್ವ ನಾನು ತೋರಿಸ್ದಂಗೆ ಆಗ್ತದೆ, ನಾನು ಮತ್ತೆ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂದ್ರೆ ಅವ್ರಿಗೆ ಕ್ವಶನ್ ಮಾರ್ಕ್ ಸ್ಟಾರ್ಟ್ ಆಗಿದೆ. ನಾ ಮುಖ್ಯಮಂತ್ರಿಯಾಗಿ ಇರ್ತೀನೋ ಇಲ್ಲ ಅಂತ ಕ್ವಶನ್ ಮಾರ್ಕು ಪ್ರಾರಂಭ ಆಗಿದ್ದರಿಂದ ಆ ಹೇಳಿಕೆ ಬಂತು ಅವ್ರದ್ದು, ಅತಿ ಹೆಚ್ಚು ಲೀಡ್ ಕೊಡ್ರಿ, ನನ್ನ ಅಸ್ತಿತ್ವ ಉಳಿಸ್ತೇನೆ ಅಂತೇಳಿ. ಮತ್ತು ಇತ್ತೀಚೆಗೆ ಗುಬ್ಬಿಯ ಶಾಸಕರು, ಕಾಂಗ್ರೆಸ್ ಶಾಸಕರು ಒಂದು ಮಾತು ಹೇಳಿದರು, ಏನಂದ್ರೆ ಆಫ್ಟರ್ ಇಲೆಕ್ಷನ್, ಈ ಲೋಕಸಭಾ ಎಲೆಕ್ಷನ್ ಆದಮೇಲೆ ಸಿದ್ದರಾಮಯ್ಯವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗ್ತದೆ. ಕಾಂಗ್ರೆಸ್ಸಿನ ಶಾಸಕರ ಕಡೆಯಿಂದ ಈ ಮಾತುಗಳು ಬರಾಗತ್ತೆ ಅಂತಂದ್ರೆ ನಾನು ಹೇಳ್ತೀನಿ, ಈ ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ ಮೇಲೆ ಡೆಫಿನೆಟ್ ಆಗಿ ಈ ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ. ಅದು ಯಾರಿಂದೂ ಅಲ್ಲ, ಅದೇ ಕಾಂಗ್ರೆಸ್ಸಿನ ಶಾಸಕರಿಂದ ಕೊಲ್ಯಾಪ್ಸ್ ಆಗ್ತದೆ, ಮತ್ತು ಬೇರೆ ಯಾರಿಂದಲೂ ಇಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತೀನಿ. ಆ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವುದು ನಿಶ್ಚಿತ ಮತ್ತು ಉತ್ತಮ ಸರ್ಕಾರ ಕೊಡುವುದು ನಿಶ್ಚಿತ ಅಂತ ನಾನು ಹೇಳ್ತೀನಿ.
ಸರ್, ಕೊನೆಯದಾಗಿ ಒಂದು ಪ್ರಶ್ನೆ. ನಿಮ್ಮ ಕ್ಷೇತ್ರದಲ್ಲಿ ಶ್ರೀಗಳ ಒಂದು ಸ್ವತಂತ್ರವಾಗಿ ನಿಂತಾರ, ಶ್ರೀಗಳು ನಿಂತಿರುವಾಗ ತಮಗೆ ಇಫೆಕ್ಟ್ ಆಗ್ಬೋದು ಸರ್ ಅಲ್ಲಿ?
ನೋಡಿ, ನಾವು ಒಂದು ಹೇಳ್ತೀನಿ, ಇವತ್ತು ಅಲ್ಲಿ ಏನು ಸಮಸ್ಯೆ ಇದೆ ನಾನು ಹೇಳ್ತೀನಿ, ಯಾಕಂದ್ರೆ ಪೂರ್ತಿ ನನ್ನ ಕಾನ್ಸಂಟ್ರೇಷನ್ನು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿಯೊಂದು ಗ್ರಾಮಗಳಿಗೆ, ಪ್ರತಿಯೊಂದು ನಗರ ಪಟ್ಟಣಗಳಿಗೆ ನಾನು ಹೋಗ್ತಾ ಇದ್ದೇನೆ. ನನ್ನ ಕಾನ್ಸಂಟ್ರೇಷನ್ ಇಲ್ಲೇ ನಾನು ಇದು ಮಾಡಿದ್ದೇನೆ. ಹೀಗಾಗಿ ಇವತ್ತು ನಮ್ಮದು ಒಂದೇ ಒಂದು ಗುರಿ, ಮೋದಿಯವ್ರ ಗುರಿ 370 400 ಸೀಟ್ ಗೆಲ್ಲುವಂಥದ್ದು ಮತ್ತು ಕರ್ನಾಟಕದಲ್ಲಿ ಎಲ್ಲ 28 ಸ್ಥಾನಗಳನ್ನ ಗೆಲ್ಲುವಂಥದ್ದು ನಮ್ಮ ಗುರಿ ಇದೆ. 28ಕ್ಕೆ 28 ಸ್ಥಾನಗಳನ್ನು ನಾವು ಗೆಲ್ತೀವಿ.
ಶಾಸಕರಾಗೋದು ಹಾಗೂ ಸಚಿವರು ಹಾಗೂ MLC ಮತ್ತು MP ಎಲ್ಲ ಒಂದೇ ಕುಟುಂಬ ಬೇಕಾಗಿದೆ ಅಂತ ಜನರ ಮಾತು ಹೆಬ್ಬಾಳ್ಕರ್ ಅವರು.
ಕುಟುಂಬ ರಾಜಕಾರಣ ನಡೆಯೋದು.
ಅಂದ್ರೆ ಈಗ ಸಚಿವರು ಇದ್ದಾರೆ, ಹಾಗೆ MLC ಇದ್ದಾರೆ, ಈಗ MP candidate ಅವರು. ಅಂದ್ರೆ ಕಾರ್ಯಕರ್ತರನ್ನ ಎಲ್ಲೇ ಬದಿಗಿಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷ.
ಅದನ್ನ ಜಗದೀಶ್ ಶೆಟ್ಟರ್ ಹೇಳುವಂಥದ್ದು ಅವಶ್ಯಕತೆನೇ ಇಲ್ಲ. ಅದು ಜನನ ಮಾತಾಡಕತ್ತಾರೆ, ಅದ್ರ ಮೇಲೆ ಅದರ ಕಾಂಗ್ರೆಸ್ ಅವ್ರು ಮಾತಾಡಕತ್ತಾರೆ. ನಾ ಜಗದೀಶ್ ಶೆಟ್ಟರ್ ವಿಶೇಷವಾಗಿ ಹೇಳುವಂಥದ್ದು ಏನು ಅವಶ್ಯಕತೆನೇ ಇಲ್ಲ.
ಎಲೆಕ್ಟ್ರಾನಿಕ್ಸ್ ಬಾಂಡ್ ಮುಖಾಂತರ ಬಿಜೆಪಿ ನೇರವಾಗಿ ಹಗರಣದಲ್ಲಿ ಭಾಗಿಯಾಗಿದೆ, ಹಣದ ಹಗರಣದಲ್ಲಿ ಅಂತ ಹೇಳಿ ನೇರವಾಗಿ.
ನಾನು ಒಂದು ಹೇಳ್ತೀನಿ ನೋಡ್ರಿ, ಒಂದು ಏನೋ ಒಂದು ಸುಧಾರಣೆ ತರಬೇಕಾಗಿದೆ ಚುನಾವಣಾ ವ್ಯವಸ್ಥೆಯಲ್ಲಿ. ಯಾಕಂದ್ರೆ ಹಣದ್ದು ಮತ್ತೊಂದು ಇದು ಪ್ರಭಾವ ಇರುವುದರಿಂದ ಒಂದು ಸುಧಾರಣೆ ತರ್ಲಿಕ್ಕೆ ಅದೊಂದು ಪ್ರಾರಂಭ ಮಾಡಿದ್ರು. ನಿತಿನ್ ಗಡ್ಕರಿ ಅವರು ಹೇಳಿದ್ರು ಮೊನ್ನೆ, ಈ ರೀತಿ ಒಂದು ಬಾಂಡ್ಗಳನ್ನು ನಿರ್ಮಾಣ ಮಾಡ್ಬೇಕಂದ್ರೆ ಎಷ್ಟೋ ದೇಶಗಳಲ್ಲಿ ಹೆಂಗಿದೆ ಅಂದ್ರೆ ಈ ಒಂದು ರಾಷ್ಟ್ರೀಯ ಪಕ್ಷಗಳು ಯಾವ ಇರ್ತವೆ, ರಿಕಗ್ನೈಸ್ ಪಕ್ಷಗಳಿಗೆ ಸರ್ಕಾರದ ಖಜಾನೆಯಿಂದಲೇ ಫಂಡಿಂಗ್ ಮಾಡ್ತಾರೆ ಖರ್ಚಿಗೆ ಗಿರ್ಚಿಗೆ. ಇಲ್ಲಿಕಂದ್ರೆ ಈಗ ಏನಾಗಿದೆ, ಅದೊಂದು ವ್ಯವಸ್ಥೆ ಇಲ್ಲದಿದ್ರೆ ಸುಮ್ಮನೆ ಕರಪ್ಷನ್ ಮತ್ತೊಂದು ಇವೆಲ್ಲ ಚಾಲು ಆಗ್ತದೆ. ಅದಕ್ಕಾಗಿ ಒಂದು ವ್ಯವಸ್ಥೆ ತರ್ಲಿಕ್ಕೆ ಪ್ರಯತ್ನ ಆಗಿದೆ. ಮತ್ತು ಅದು ಎಲ್ಲಾ ಪಾರ್ಟಿಗೂ ಸಂದಾಯ ಆಗಿದೆ, ಬರೀ ಬಿಜೆಪಿ ಅಂತ ಅಲ್ಲ, ಎಲ್ಲರಿಗೆ ಸಂದಾಯ ಆಗಿದೆ. ಮತ್ತು ಅದು ಅಕೌಂಟೆಡ್ ಮನಿ, ಅದು ಅದನ್ನೇನೋ ಯಾವುದೋ ಮುಚ್ಚಿಡುವಂಥದ್ದು ಏನೂ ಇಲ್ಲ. ಹೀಗಾಗಿ ಅದ್ರ ಬಗ್ಗೆ ಬಹಳ ಚರ್ಚೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಮತ್ತು ಒಂದು ಚುನಾವಣಾ ಸುಧಾರಣೆ ಸಲುವಾಗಿ ತಂದಂತ ಒಂದು ಯೋಜನೆ ಅಂತ
ಅಂದ್ರೆ ರೇಡ್ ಆದಂತ ಕಂಪ್ನಿಗಳಿಂದಾನೇ ವಿಶೇಷವಾಗಿ ಫಂಡಿಂಗ್.
ಏನು ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಅದು ಅಕೌಂಟೆಂಟ್ ಮನಿನ ಕೊಟ್ಟಂಥದ್ದು. ಎಲ್ಲೇ ನಂಬರ್ 2 ಮನಿ ಕೊಟ್ಟು ಅದನ್ನ ತಗೊಂಡು ಉಪಯೋಗ ಮಾಡ್ಯಾರ ಅನ್ನೋದು ಬೇರೆ, ನಂಬರ್ 1 ಮನಿನ ಕೊಟ್ಟಿದ್ದಾರೆ.
ಕಾಂಗ್ರೆಸ್ನ ಗ್ಯಾರಂಟಿಗಳು ಏನಾದರೂ ಎಫೆಕ್ಟ್ ಆಗ್ಬೋದು ಸರ್ ಮತ್ತೆ ಲೋಕಸಭಾ ಚುನಾವಣೆ?
ನೋಡ್ರಿ, ಇದು ಈ ಚುನಾವಣೆ ರಾಷ್ಟ್ರೀಯ ವಿಚಾರಗಳನ್ನ ತಿಳುವಳಿಕೆ ಮಾಡುವಂಥದ್ದು, ಜಾಗೃತಿ ಮಾಡುವಂಥ ಚುನಾವಣೆ, ಇಡೀ ಎಂಟೈರ್ ನೇಷನ್ ಚುನಾವಣೆ. ಮತ್ತು ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ನಾಯಕತ್ವ ಯಾರು ತಗೋಬೇಕು, ಮುಂದಿನ ಪ್ರಧಾನಮಂತ್ರಿ ಯಾರು ಆಗಬೇಕು ಅಂತ ಚುನಾವಣೆ ಇದು. ಅವು ಇಶ್ಯೂಗಳು ಇಲ್ಲಿ ಚರ್ಚೆ ಬರ್ತದೆ ಹೊರತು ಸ್ಥಳೀಯವಾದಂಥ ವಿಚಾರಗಳು, ಸ್ಥಳೀಯ ಸರ್ಕಾರದ ಯೋಜನೆಗಳು ಅನುಷ್ಠಾನ ಮಾಡುವಂಥದ್ದು, ಅದು ಪರಿಣಾಮ ಇಲ್ಲಿ ಏನೂ ಆಗೋದಿಲ್ಲ.
ಬೆಳಗಾವಿಯಲ್ಲಿ ಬಂಡಾಯ ಇದೆ.
ಸರ್, ಕೊನೆಯ ಪ್ರಶ್ನೆ, ಈಗ ಬಿಜೆಪಿಯಲ್ಲಿ ಶೆಟ್ಟರ್ಗೆ ಟಿಕೆಟ್ ಸಿಕ್ಕಿರೋದು ಕೆಲವೊಂದು ಬಿಜೆಪಿ ಕಾರ್ಯಕರ್ತರಲ್ಲಿ ಅಸಮಾಧಾನ ಇದೆ, ಬಂಡಾಯ ಹೇಳ್ತಿದ್ದಾರೆ, ಅದೇನಾದ್ರೂ ಮೈನಸ್ ಪಾಯಿಂಟ್ ಆಗ್ಬೋದಾ?
ನೋಡಿ, ಯಾವುದು ಅಸಮಾಧಾನ ಇಲ್ಲ, ಯಾವುದೇ ರೀತಿ ಯಾರು ಬೇಜಾರು ಮಾಡ್ಕೊಂಡಿಲ್ಲ. ಇವತ್ತು ಎಲ್ಲರೂ ಯುನೈಟೆಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರು ಶಾಸಕರು, ಮಾಜಿ ಶಾಸಕರು, ಪದಾಧಿಕಾರಿಗಳು, ಪ್ರಮುಖ ಕಾರ್ಯಕರ್ತರು ಪ್ರತಿಯೊಬ್ಬರು ಸಹಿತ ಭಾರತೀಯ ಜನತಾ ಪಾರ್ಟಿ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ, ಯಾವುದೇ ಅಸಮಾಧಾನ ಇಲ್ಲ.
ಬಿಜೆಪಿ ಬಂಡಾಯ ಅಭ್ಯರ್ಥಿ ಹೇಳ್ತಾರೆ.
ಬಂಡಾಯ ಅಭ್ಯರ್ಥಿಯಾಗಿ ನಿಂತಿದ್ದಾರಲ್ಲ ಸರ್,
ಇಲ್ಲೇ ಒಂದು ಟೀಮ್ ಇದೆ, ಎಲ್ಲ ಟೀಮ್ ಇದೆ
ಅಲ್ಲ, ಜಗದೀಶ್ ಶೆಟ್ಟರ್ ಅವರು ಕರ್ಮಭೂಮಿ ಬೆಳಗಾವಿ ಅಂತ ಹೇಳ್ತಾರೆ. ಒಂದ್ ವೇಳೆ ಜಗದೀಶ್ ಶೆಟ್ಟರ್ ಗೆದ್ರೆ ಧಾರವಾಡ ಕರ್ಮಭೂಮಿ ಬೆಳಗಾವಿ ಜನತೆ ಆಗುತ್ತೆ ಅಂತ ನೀವು ಬಂಡಾಯ ಅಭ್ಯರ್ಥಿ ಹೇಳ್ತಾರೆ.
ನೋಡಿ. ಹುಬ್ಳಿ ಧಾರವಾಡ ಜನ್ಮಭೂಮಿ ಆದ್ರೆ ಇದು ಬೆಳಗಾವಿ ನನ್ನ ಕರ್ಮಭೂಮಿ. 30 ವರ್ಷದ ಸಂಬಂಧ ಅದ. ಇವತ್ತು ನಿನ್ನೆದಲ್ಲಿ ಇವತ್ತು ಹೊಸದಾಗಿ ಎಲ್ಲೋ ದಿಲ್ಲಿಂದ ಬಂದು ನಿಂತಿಲ್ಲ. ರಾಹುಲ್ ಗಾಂಧಿ ಕೇರಳಕ್ಕೆ ಹೋಗಿ ನಿಲ್ತಾರ, ಸಿದ್ದರಾಮಯ್ಯ ಮೈಸೂರು ಬಿಟ್ಟು ಬದಾಮಿಗೆ ಬಂದು ನಿಲ್ತಾರ, ಆಮೇಲೆ ಇಂದಿರಾ ಗಾಂಧಿ ಅವರು ಚಿಕ್ಕಮಗಳೂರು ಬಳ್ಳಾರಿಗೆ ಬಂದು ನಿಲ್ತಾರ. ಹಂಗೇನಿಲ್ಲ, ಇಲ್ಲೇ ಹುಬ್ಳಿ ಧಾರವಾಡ ಜನ್ಮಭೂಮಿ, ಪಕ್ಕದ್ದೇ ಕರ್ಮಭೂಮಿ. ಮತ್ತು ಬೆಳಗಾವಿ ಸಲುವಾಗಿ ಎಷ್ಟೋ ಹೋರಾಟ ಮಾಡಿದ್ದೀನಿ. ಇಲ್ಲಿಯ ಸಮಸ್ಯೆಗಳ ಬಗ್ಗೆ ಅಸೆಂಬ್ಲಿಯಲ್ಲಿ ಪ್ರಸ್ತಾಪ ಮಾಡಿದ ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ, ಉಸ್ತುವಾರಿ ಸಚಿವನಿದ್ದಾಗ ಕೋವಿಡ್ ಮತ್ತೊಂದು ಅದಕ್ಕೆ ಉಪಕ್ರಮ ಕೈಗೊಳ್ಳುವಂಥದ್ದು, ಸ್ಪೀಕರ್ ಇದ್ದಾಗ ಸುವರ್ಣಸೌಧ ನಿರ್ಮಾಣ ಮಾಡುವಂಥದ್ದು ನಮ್ಮ ಕಾಂಟ್ರಿಬ್ಯೂಷನ್ ಇದೆ. ಜನ ಇವತ್ತು ಐಡೆಂಟಿಫೈ ಮಾಡಿ ಆಗಲೇ ಅಲ್ಲಿ ಮತ್ತೊಂದು ಹಿಂದಿನ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ಒಬ್ರು ಕಾರ್ಯಕರ್ತರು ಬಂದಿದ್ರು, 2012 ಫೋಟೋ ತರ್ಸಕತ್ತಿದ್ರು. ನೋಡ್ರಿ, ಇಲ್ಲಿ ನಮ್ಮ ಕಡೆ ಬಂದಿದ್ದು ಬೈಲಹೊಂಗಲದಾಗ, ಆವಾಗ ಸಂಘಟನೆ ಮಾಡ್ಲಿಕ್ಕೆ ನೀವು ಬಂದಿದ್ದು ನೋಡಿ ಅಂತ ಫೋಟೋ ತೋರಿಸಿದ್ದೀನಿ.
ಮುಖ್ಯಮಂತ್ರಿ ಇದ್ದಾಗ.
ಮುನ್ಸಿಪಾಲ್ಟಿ ಎಲೆಕ್ಷನ್ ಬಂದಿಲ್ಲ ಸರ್.
ಮುನ್ಸಿಪಾಲಿಟಿ ಎಲೆಕ್ಷನ್ ಕ್ಯಾಂಪೇನ್ಗೆ ಬಂದಿನಿ ನಾನು, ತಾಲೂಕ್ ಪಂಚಾಯತಿ ZP election ಕ್ಯಾಂಪೇನ್ಗೆ ಬಂದಿನಿ. ಪಕ್ಷ ಸಂಘಟನೆ ಮಾಡುವಂತ ಕೆಲಸ ಮಾಡಿ ಪ್ರತಿಯೊಬ್ಬರು ಐಡೆಂಟಿಫೈ ಮಾಡ್ತಾರೆ. ಅವರು ಹಿಂದಿಂದ ತೋರಿಸಿದ್ರು, ಇಲ್ಲೇ ಅದಾರ ನೋಡ್ರಿ ನಮ್ಮ 13 2013 ತೋರಿಸಿದ್ರು, ತೆಗೆದು ತೋರಿಸಿದ್ರು ಅವ್ರು.
2013ರಾಗ ಸರ್, 13ರಾಗ, 13ರಾಗ ಸರ್, 13ರಾಗ ಬಂದಿರಿ ಸರ್. ಚೆನ್ನಮ್ಮ ಸಭಾಂದಿರ.
ಅಂದ್ರೆ ಜಗದೀಶ್ ಶೆಟ್ಟರ್ ಇಲ್ಲಿ ಹೊಸಬ್ರಲ್ಲ, ಯಾರೋ ಸರ್ಪ್ರೈಸ್ ಆಗಿ ಯಾವ್ದು ಹೊಸ ಮೇಘ ತಂದು ನಿಲ್ಸಿಲ್ಲ.
ಕಾಂಗ್ರೆಸ್ ಹೋದಂತ ಶೆಟ್ಟರ್ ಮತ್ತೆ ಬಿಜೆಪಿ ಬಂದ್ರು, ಇದರ ಸಂಬಂಧಪಟ್ಟಂತೆ ತಮ್ಮ ಕ್ಷೇತ್ರದಲ್ಲಿ ಯಾವ ರೀತಿ ಇದೆ ಸರ್ ಜನರ ನಾಡಿ ಮಿಡಿತ ತಮ್ಮ ಅನಿಸಿಕೆ?
ಎಲ್ಲಿ
ತಮ್ಮ ಕ್ಷೇತ್ರ.
ಧಾರವಾಡ ಜನತೆ.
ನೋಡಿ, ಇದು ನಾನು ಬರೀ ಒಂದೇ ಕ್ಷೇತ್ರಕ್ಕೆ ಸೀಮಿತ ಕೆಲಸ ಮಾಡಿಲ್ಲ. ಇಡೀ ರಾಜ್ಯ, ಅದರಲ್ಲಿ ಪರ್ಟಿಕ್ಯುಲರ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸಂಘಟನೆ ಮಾಡಿ. ಯಡಿಯೂರಪ್ಪ ಅನಂತಕುಮಾರ್ ಹೇಳ್ತಿದ್ರು, ಉತ್ತರ ಕರ್ನಾಟಕದ ಯಾವುದೇ ಜಿಲ್ಲೆ ಸಮಸ್ಯೆ ಬಂದಾಗ ಅಲ್ಲಿ ಜಗದೀಶ್ ಶೆಟ್ಟರ್ ಹೋಗಿ ಕೇಳ್ರಿ ಅಂತ ಹೇಳಿ. ಆ ರೀತಿ ಬೆಳವಣಿಗೆ ಮಾಡ್ಕೊಂಡು ಬಂದಿದ್ದೀವಿ ನಾವು. ಇದು ಹುಬ್ಳಿ ಧಾರವಾಡ ಮತ್ತೊಂದು ಬೆಳಗಾವಿ ಅಂತಲ್ಲ, ಇಡೀ ಉತ್ತರ ಕರ್ನಾಟಕದ ಪ್ರತಿಯೊಂದು ಗುಲ್ಬರ್ಗ ಹಿಡ್ಕೊಂಡು, ಬೀದರ್ ಹಿಡ್ಕೊಂಡು, ರಾಯಚೂರು, ಯಾದಗಿರಿ ಹಿಡ್ಕೊಂಡು, ಕೊಪ್ಪಳ, ಬಳ್ಳಾರಿ ಎಲ್ಲ ಕಡೆನೂ ಪ್ರವಾಸ ಮಾಡಿದ್ವಿ. ಲಾಸ್ಟ್ ಟೈಮ್ ನಂಗೆ ಬಳ್ಳಾರಿ ಇನ್ಚಾರ್ಜ್ ಕೊಟ್ಟಿದ್ದರು ಜನರಲ್ ಎಲೆಕ್ಷನ್ 2019ಕ್ಕೆ. ಅಲ್ಲಿ ಹೋಗಿ ಆ ದೇವೇಂದ್ರಪ್ಪ ಅನ್ನೋರ್ನ ಗೆಲ್ಸ್ಕೊಂಡ್ ಬಂದ್ವಿ ನಾವು. ಇಲ್ಲಿ ಬೈ ಎಲೆಕ್ಷನ್ ಕೊಟ್ಟಿದ್ರು ನಮಗೆ ಇನ್ಚಾರ್ಜ್ ಇಲ್ಲಿ ಅಥಣಿ ಮತ್ತು ಕಾಗವಾಡ. ಆವಾಗ ಎರಡು ಸೀಟ್ ಗೆಲ್ಸ್ಕೊಂಡ್ ಬಂದ್ವಿ ನಾವು. ಮತ್ತು ಮಂಗಳ ಅಂಗಡಿಯವ್ರು ಇಲ್ಲಿ ನಿಂತಾಗ ಬೈ ಎಲೆಕ್ಷನ್ದಾಗ ನಾನೇ ಇನ್ಚಾರ್ಜ್ ಇದ್ದೆ, ಅದು ಎಲೆಕ್ಷನ್ ಗೆದ್ಕೊಂಡ್ ಬಂದ್ವಿ. ಹೀಗಾಗಿ ಪ್ರತಿಯೊಂದು ಎಲ್ಲೆಲ್ಲಿ ಜವಾಬ್ದಾರಿ ಕೊಟ್ಟಿದ್ದಾರೆ ಆ ಕೆಲಸ ಕಾರ್ಯಗಳನ್ನ ನಾವು ಮಾಡಿದ್ವಿ.
ಜನರಿಗೆ
ಸರ್, ಬಿಜೆಪಿ ಅಭ್ಯರ್ಥಿಗಳು ಕೇವಲ ನರೇಂದ್ರ ಮೋದಿ ಅವರ ಹೆಸರ ಮೇಲೆ ರಾಜಕಾರಣ ಮಾಡ್ತಾರೆ. ತಮ್ಮ ಕ್ಷೇತ್ರದಲ್ಲಿ ಯಾವ ರೀತಿಯಾದ ಬದಲಾವಣೆಯನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಜನರಿಗೆ ಮಾಹಿತಿಯನ್ನ ಕೊಡಲ್ಲ.
ನೋಡ್ರಿ, ಇದು ಒಂದು ಕಂಬೈಂಡ್, ಇದು ನರೇಂದ್ರ ಮೋದಿಯವ್ರ ನಾಯಕರು, ಕೇಂದ್ರ ಸರ್ಕಾರದ ಯೋಜನೆ, ಇವತ್ತು ಇದ್ರದ್ದು ನಿರಂತರ ನೀರು ಯೋಜನೆ, ಜಗಜೀವನ ಮಿಷನ್ ಏನು ಬಂದದಲ್ಲ, ಜಲಜೀವನ ಮಿಷನ್, ಎಷ್ಟೋ ಗ್ರಾಮಗಳನ್ನ ನಾ ಕೇಳ್ತಾ ಇದ್ದೇನೆ, ನೀರು ಸಪ್ಲೈ ಸ್ಟಾರ್ಟ್ ಆಗಿದೆ ಅಂತಿದ್ರು. ಅದು ಮೋದಿಯವ್ರ ಕಾಂಟ್ರಿಬ್ಯೂಷನ್ ಹೌದು, ಇಲ್ಲಿ ಲೋಕಸಭಾ ಸದಸ್ಯರ ಕಾಂಟ್ರಿಬ್ಯೂಷನ್, ಕಾಂಬಿನೇಷನ್ ಇರ್ತಾವೆಲ್ಲ.
ತಾವೇನಾದರೂ ಬೆಳಗಾವಿಯಲ್ಲಿ ವಿಶೇಷವಾದ ಏನಾದರೂ ಬದಲಾವಣೆ ತರುವಂತ ಇಚ್ಛೆಯನ್ನು ಹೊಂದಿದ್ದೀರಾ ಸರ್?
ಡೆಫಿನೆಟ್ಲಿ ನೋಡ್ರಿ, ಇಲ್ಲಿ ಲೋಕಸಭಾ ಸದಸ್ಯರಾದ್ಮೇಲೆ ಒಂದು ವಿಷನ್ ಡಾಕ್ಯುಮೆಂಟ್ ಮಾಡಿಕೊಂಡು ಒಂದು ಯಾವ ರೀತಿ ಬೆಳಗಾವಿ ಲೋಕಸಭಾ ಕ್ಷೇತ್ರ ಇರಬೇಕು, ಬೆಳಗಾವಿ ನಗರ ಇರಬೇಕು, ಉಳಿದ ನಗರ ಪಟ್ಟಣಗಳಿದಾವಲ್ಲ ಯಾವ ರೀತಿ ಅಭಿವೃದ್ಧಿ ಆಗ್ಬೇಕು ಅಂತ ಒಂದು ಸುಂದರ ಒಂದು ವಿಷನ್ ಡಾಕ್ಯುಮೆಂಟ್ ಇಟ್ಕೊಂಡು ನಾ ಕೆಲಸ ಮಾಡ್ತೇನೆ.
ಸರ್, ನೀವು ಎಲೆಕ್ಷನ್ ಆರಿಸಿ ಬಂದಿದ್ದೆ ಆದ್ರೆ ರೈತರ ಒಂದು ಆಸೆಯ ಕಳಸಾ ಬಂಡೂರಿ ಕುರಿತಾಗಿ ತಾವೇನಾದ್ರೂ ಒಂದು ಹೆಜ್ಜೆ ಮುಂದಿಡ್ತೀರಾ?
ಹಾಗಾದ್ರೆ ಕೊನೆ ಪ್ರಶ್ನೆ ಅಂದ್ರೆ ನೀವು, ಹಾಗಾದ್ರೆ ಕೊನೆ ಪ್ರಶ್ನೆ ಅಂದ್ರೆ ಮತ್ತೆ ಕೇಳಾಕತ್ತೀರಿ ನೀವು. ನೋಡಿ, ಅದು ಒಂದು ಹಂತಕ್ಕೆ ಬಂದದೀಗ ಟ್ರಿಬ್ಯುನಲ್ ಇಂದ ಅವಾರ್ಡ್ ಆಗಿದೆ ಮತ್ತು ಎಲ್ಲೆಲ್ಲಿ ಕ್ಲಿಯರ್ಸ್ ಆಗ್ಬೇಕು ಆಗ್ಬೇಕಾಗಿದೆ. ಇನ್ನು ಪರಿಸರ ಒಂದು ಅರಣ್ಯದ ಒಂದಿಷ್ಟು ಉಳಿದದ, ಬಹುಶಃ ಅದು ಬಂದ್ಕೊಳ್ಳಿ. ನಾನು ಫಸ್ಟ್ ಕೆಲಸ ಅಂದ್ರೆ ಅದೇ ಕಳಸಾ ಬಂಡೂರಿ
ಸರ್, ಕೊನೆಯ ಪ್ರಶ್ನೆ, ಮತದಾರರ ಪ್ರಭುಗಳಿಗೆ ಏನ್ ಹೇಳ್ತೀರಾ ಸರ್?
ಹಿಂದೆ ಕಳಸಾ ಬಂಡೂರಿಂದ ಮಲಪ್ರಭಾಗೆ ನೀರನ್ನ ಡೈವರ್ಟ್ ಮಾಡೋದೇ ನನ್ನ ಫಸ್ಟ್ ಆದ್ಯತೆ.